ಕರ್ನಾಟಕ ಪಬ್ಲಿಕ್ ಶಾಲೆ ಗೌಡಗೆರೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗೌಡಗೆರೆ 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶವು ದಿನಾಂಕ 10-4-2024ರಂದು ಪ್ರಕಟಗೊಂಡಿದ್ದು, ನಮ್ಮ ಕಾಲೇಜು 91% ಫಲಿತಾಂಶವನ್ನು ಪಡೆದು ಹುಣಸೂರು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ಹಾಗೂ ಅದೇ ರೀತಿಯಲ್ಲಿ ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗದಲ್ಲೂ ಸಹ ಅತಿ ಹೆಚ್ಚು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 182 ವಿದ್ಯಾರ್ಥಿಗಳಿಗೆ 165 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಈ ಫಲಿತಾಂಶಕ್ಕೆ ಸಹಕರಿಸಿದಂತಹ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ನನ್ನ ನೆಚ್ಚಿನ ಉಪನ್ಯಾಸಕ ವೃಂದದವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾಲೇಜು ಅಭಿವೃದ್ಧಿ ಉಪಾಧ್ಯಕ್ಷರು ಹೊನ್ನಪ್ಪರಾವ್ ಕಾಳಿಂಗೆ. ಈ ಒಂದು ಸೆಕೆಂಡ್ PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ನಮ್ಮ ಪ್ರಾಂಶುಪಾಲರು ಮತ್ತು ಉಪ ಪ್ರಾಂಶುಪಾಲರು ಹಾಗೆ ಎಲ್ಲ ಉಪನ್ಯಾಸಕರು ಶ್ರಮ ಇವತ್ತು ಈ ದಾವಣಗೆರೆಗೆ ಒಳ್ಳೆಯ ಒಂದು ತಾಲೂಕಿನ ಮೊದಲನೇ ಸ್ಥಾನ ತರಲಿಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದೆ. ನಿಜಕ್ಕೂ ಕೂಡ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಅವತ್ತು ಏನು ದಾನಿಗಳು ಇವತ್ತು ಜಾಗವನ್ನು ಕೊಟ್ಟು ಈ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಜಾಗ ಕೊಟ್ಟಿದ್ರು, ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥ ಕೆಲಸ ಈ ಒಂದು ದಿಕ್ಕಿನಲ್ಲಿ ಇವತ್ತು ಮಕ್ಕಳು ಮಾಡಿದ್ದಾರೆ. ಇವಾಗ ಇದೇ ರೀತಿ ಇನ್ನೂ ಉನ್ನತ ಮಟ್ಟದಲ್ಲಿ ಮಕ್ಕಳು ಓದುವರನ್ನು ಕಲೀಲಿ, ಒಳ್ಳೆಯ ವ್ಯಾಸಂಗಕ್ಕೆ ಉತ್ತೀರ್ಣನಾಗಿ ಈ ಶಾಲೆಗೆ ಮತ್ತು ಅವರ ತಂದೆ ತಾಯಿಗೆ ಒಳ್ಳೆಯ ಒಂದು ಹೆಸರನ್ನು ತರಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ ಅಡ್ಡಿ, ಭೌತಶಾಸ್ತ್ರ ಉಪನ್ಯಾಸಕನಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾವಣಗೆರೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಸ್ನೇಹಮಯಿ ಸದಾ ಹಸನ್ಮುಖಿ ಪ್ರಾಂಶುಪಾಲರ ಒಂದು ಮಾರ್ಗದರ್ಶನದಲ್ಲಿ CDC ಉಪಾಧ್ಯಕ್ಷರು ಸದಸ್ಯರ ಒಂದು ಸಂಪೂರ್ಣ ಸಹಕಾರದಿಂದ ನನ್ನೆಲ್ಲ ಸಹೋದ್ಯೋಗಿ ಉಪನ್ಯಾಸಕರ ಒಂದು ಅತ್ಯುತ್ತಮ ತರಬೇತಿಯಿಂದ 2024ರ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶವನ್ನು ನೀಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ಪಬ್ಲಿಕ್ ಶಾಲೆ ಗೌಡಗೆರೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗೌಡಗೆರೆ 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶವು ದಿನಾಂಕ 10-4-2024ರಂದು ಪ್ರಕಟಗೊಂಡಿದ್ದು, ನಮ್ಮ ಕಾಲೇಜು 91% ಫಲಿತಾಂಶವನ್ನು ಪಡೆದು ಹುಣಸೂರು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ಹಾಗೂ ಅದೇ ರೀತಿಯಲ್ಲಿ ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗದಲ್ಲೂ ಸಹ ಅತಿ ಹೆಚ್ಚು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 182 ವಿದ್ಯಾರ್ಥಿಗಳಿಗೆ 165 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಈ ಫಲಿತಾಂಶಕ್ಕೆ ಸಹಕರಿಸಿದಂತಹ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ನನ್ನ ನೆಚ್ಚಿನ ಉಪನ್ಯಾಸಕ ವೃಂದದವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾಲೇಜು ಅಭಿವೃದ್ಧಿ ಉಪಾಧ್ಯಕ್ಷರು ಹೊನ್ನಪ್ಪರಾವ್ ಕಾಳಿಂಗೆ ಈ ಒಂದು ಸೆಕೆಂಡ್ PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ನಮ್ಮ ಪ್ರಾಂಶುಪಾಲರು ಮತ್ತು ಉಪ ಪ್ರಾಂಶುಪಾಲರು ಹಾಗೆ ಎಲ್ಲ ಉಪನ್ಯಾಸಕರುಗಳು ಶ್ರಮ ಇವತ್ತು ಈ ದಾವಣಗೆರೆಯ ಒಳ್ಳೆಯ ಒಂದು ತಾಲೂಕಿನ ಮೊದಲನೇ ಸ್ಥಾನ ತರಲಿಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದೆ. ನಿಜಕ್ಕೂ ಕೂಡ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಅವತ್ತು ಏನು ದಾನಿಗಳು ಇವತ್ತು ಜಾಗವನ್ನು ಕೊಟ್ಟು ಈ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಜಾಗ ಕೊಟ್ಟಿದ್ರು, ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥ ಕೆಲಸ ಈ ಒಂದು ದಿಕ್ಕಿನಲ್ಲಿ ಇವತ್ತು ಮಕ್ಕಳು ಮಾಡಿದ್ದಾರೆ. ಇವಾಗ ಇದೇ ರೀತಿ ಇನ್ನೂ ಉನ್ನತ ಮಟ್ಟದಲ್ಲಿ ಮಕ್ಕಳು ಓದುವರನ್ನು ಕಲೀಲಿ, ಒಳ್ಳೆಯ ವ್ಯಾಸಂಗಕ್ಕೆ ಉತ್ತೀರ್ಣನಾಗಿ ಈ ಶಾಲೆಗೆ ಮತ್ತು ಅವರ ತಂದೆ ತಾಯಿಗೆ ಒಳ್ಳೆಯ ಒಂದು ಹೆಸರನ್ನು ತರಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಡ್ಡಿ, ಭೌತಶಾಸ್ತ್ರ ಉಪನ್ಯಾಸಕನಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾವಣಗೆರೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಸ್ನೇಹಮಯಿ ಸದಾ ಹಸನ್ಮುಖಿ ಪ್ರಾಂಶುಪಾಲರ ಒಂದು ಮಾರ್ಗದರ್ಶನದಲ್ಲಿ CDC ಉಪಾಧ್ಯಕ್ಷರು ಸದಸ್ಯರ ಒಂದು ಸಂಪೂರ್ಣ ಸಹಕಾರದಿಂದ ನನ್ನೆಲ್ಲ ಸಹೋದ್ಯೋಗಿ ಉಪನ್ಯಾಸಕರ ಒಂದು ಅತ್ಯುತ್ತಮ ತರಬೇತಿಯಿಂದ 2024ರ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶವನ್ನು ನೀಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.